ಹಾಯ್ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಬುಧ ಇರುವಂಥ ಒಂದು ಸ್ಥಾನದ ಪ್ರಕಾರ ನಿಮ್ಮ ಒಂದು ಲೆಕ್ಕಾಚಾರ ಬುದ್ಧಿ, ನಿಮ್ಮೊಂದು calculative mind ಹೇಗೆ ಇರುತ್ತೆ ಅಂತ ನೋಡೋಣ. ಯಾಕಂದರೆ ಜಾತಕದಲ್ಲಿ ಬುಧ ಅಂತ ಹೇಳಿದ್ರೆ ಅದು ಲೆಕ್ಕಾಚಾರ, ತುಂಬ calculative mind ಆಗಿರ್ತದೆ. ಬುಧ ತುಂಬ ಒಂದು ಶಾರ್ಪ್ ಮತ್ತು ಇಂಟೆಲಿಜೆಂಟ್ ಗ್ರಹ. ಬುಧ ಅಂತ ಹೇಳಿದ್ರೆ ಅದು ಪಾದರಸಕ್ಕೆ ಸಮಾನ ಅಂತ ಹೇಳ್ತಾರೆ. ಅಷ್ಟೊಂದು ಸ್ಪೀಡು, ಅಷ್ಟೊಂದು ವೇಗ ಮತ್ತು ಅಷ್ಟೊಂದು ಇಂಟೆಲಿಜೆಂಟ್ ಆಗಿರ್ತದೆ ಬುಧ. ಈ ಕಾರಣ ಬುಧ ಇರುವಂಥ ಒಂದು ಸ್ಥಾನದ ಪ್ರಕಾರ ನಿಮ್ಮ ಒಂದು ಲೆಕ್ಕಾಚಾರ, ನಿಮ್ಮೊಂದು ಇಂಟೆಲಿಜೆಂಟ್ ಯಾವ ಥರ ಇದೆ ಅಂತ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಉದಾಹರಣೆಗೆ ಇದನ್ನು ಲಗ್ನ ಅಂತ ತಿಳ್ಕೊಳ್ಳೋಣ. ಇದನ್ನು ಲಗ್ನ ಆಗುತ್ತೆ, ಇದು ಒಂದನೇ ಮನೆ. ಲಗ್ನದಲ್ಲಿ ಏನಾದರೂ ಬುಧ ಗ್ರಹ ಇದ್ದಾಗ ನಿಮ್ಮ ಬಗ್ಗೆನೇ ನಿಮಗೆ ಲೆಕ್ಕಾಚಾರ ಬುದ್ಧಿ ಇರ್ತದೆ. ನಾ ಈ ಥರ ಇರಬೇಕು, ಈ ಥರ ಇರಬೇಕು, ಆ ಥರ ಇರಬೇಕು ಅಂತ ತುಂಬ ಕ್ಯಾಲ್ಕುಲೇಟ್ ಆಗಿ ಥಿಂಕ್ ಮಾಡ್ತೀರಿ. ನಾನು ಈ ಥರ ಇರಬೇಕು, ಆ ಥರ ಇರಬೇಕು, ಹೀಗೆ ಹಾಗೆ ಅಂತ ನಿಮ್ಮ ಬಗ್ಗೆನೇ ತುಂಬ calculative mind ಇರ್ತದೆ ನಿಮಗೆ. ಎರಡನೇ ಮನೇಲಿ ಏನಾದರೂ ಬುಧ ಗ್ರಹ ಇದ್ದರೆ ಹಣಕಾಸಿನ ವಿಷಯದಲ್ಲಿ ಕ್ಯಾಲ್ಕುಲೇಟು, ಸ್ವಲ್ಪ ಕಂಜೂಸ್ ಕೂಡ ಮಾಡ್ಬೋದು. ಹಣಕಾಸು ಖರ್ಚು ಮಾಡುವಾಗ ತುಂಬ ಒಂದು ಕಂಜೂಸ್, ತುಂಬ. ಎರಡನೇ ಮನೆಯಲ್ಲಿ ಬುಧ ಇದ್ದಾಗ ಲೆಕ್ಕಾಚಾರ ಬುದ್ಧಿ ಹೆಚ್ಚಿರ್ತದೆ. ಮತ್ತು ಫ್ಯಾಮಿಲಿ ಬಗ್ಗೆ ಹೆಚ್ಚು ಲೆಕ್ಕಾಚಾರ ಬುದ್ಧಿ ಇರ್ತದೆ. ನಿಮ್ಮ ಕುಟುಂಬದ ಬಗ್ಗೆ ಕೂಡ ಲೆಕ್ಕಾಚಾರ ಬುದ್ಧಿ, ಮತ್ತು ಮಾತಾಡುವಾಗ ಕೂಡ ತುಂಬ ಆಲೋಚನೆ ಮಾಡಿ ಲೆಕ್ಕಾಚಾರ ಮಾಡಿ ಮಾತಾಡ್ತೀರಿ. ಮೂರನೇ ಮನೇಲಿ ಏನಾದರೂ ಬುಧ ಗ್ರಹ ಇದ್ದಾಗ ನಿಮ್ಮ ನೆರೆಹೊರೆಯವರ ಬಗ್ಗೆ ಹೆಚ್ಚು ಲೆಕ್ಕಾಚಾರ ಬುದ್ಧಿ ಇರ್ತದೆ. ಮತ್ತು ನಿಮ್ಮ ಕಮ್ಯುನಿಕೇಷನ್ ಬಗ್ಗೆ ಕೂಡ ಹೆಚ್ಚು ಲೆಕ್ಕಾಚಾರ ಬುದ್ಧಿ ಇರ್ತದೆ ನಿಮಗೆ. ನಿಮ್ಮ ಸಹೋದರರ ಬಗ್ಗೆ ಕೂಡ ಸ್ವಲ್ಪ ಲೆಕ್ಕಾಚಾರ ಬುದ್ಧಿ ಬರ್ಬೋದು ಮೂರನೇ ಮನೆಯಲ್ಲಿ ಬುಧ ಗ್ರಹ ಇದ್ದಾಗ. ಇಲ್ಲಿ ನಾಲ್ಕನೇ ಮನೆಯಲ್ಲಿ ಏನಾದರೂ ಬುಧ ಗ್ರಹ ಇದ್ದಾಗ, ಇಲ್ಲೇನಾದರೂ ಬುಧ ಗ್ರಹ ಇದ್ದಾಗ ನಿಮಗೆ ತಾಯಿಯ ಬಗ್ಗೆ ಲೆಕ್ಕಾಚಾರ ಬರ್ಬೋದು, ತಾಯಿಯ ಬಗ್ಗೆ ಸ್ವಲ್ಪ ಲೆಕ್ಕಾಚಾರ ಬುದ್ಧಿ ಬರ್ಬೋದು. ಮತ್ತು ಲಕ್ಸುರಿ ಐಟಮ್ಗಳ ಬಗ್ಗೆ ಹೆಚ್ಚು ಲೆಕ್ಕಾಚಾರ ಇರ್ತದೆ. ಮತ್ತು ವೆಹಿಕಲ್ಗಳ ಬಗ್ಗೆ, ವೆಹಿಕಲ್ ತಗೊಳ್ಳುವಾಗ ಮತ್ತೇನಾದರೂ ನೀವು ಮನೆ ಮಾಡುವಾಗ ಕೂಡ ನಿಮಗೆ ಹೆಚ್ಚು ಒಂದು ಲೆಕ್ಕಾಚಾರ ಬುದ್ಧಿ ಬರ್ಬೋದು ಇಲ್ಲಿ ನಾಲ್ಕನೇ ಮನೇಲಿ ಏನಾದರೂ ಬುಧ ಗ್ರಹ ಇದ್ದಾಗ. ಮತ್ತೇನಾದರೂ ಲಕ್ಸುರಿ ಐಟಮ್ಗಳ ಪರ್ಚೇಸ್ ಮಾಡುವಾಗ ಕೂಡ ಲೆಕ್ಕಾಚಾರ ಇರ್ತದೆ. ಐದನೇ ಮನೇಲಿ ಏನಾದರೂ ಬುಧ ಗ್ರಹ ಇದ್ದಾಗ ನಿಮ್ಮ ಎಜುಕೇಷನ್ ಬಗ್ಗೆ ಲೆಕ್ಕಾಚಾರ ಇರ್ತದೆ. ಎಜುಕೇಷನನ್ನು ಕರೆಕ್ಟಾಗಿ ಕ್ಯಾಲ್ಕುಲೇಟ್ ಮಾಡಿ ತಗೊಳ್ತೀರಿ ನೀವು. ಮಕ್ಕಳ ಬಗ್ಗೆ ಕೂಡ ತುಂಬ ಲೆಕ್ಕಾಚಾರ ಇರ್ತದೆ ನಿಮಗೆ. ಮಕ್ಕಳ ಬಗ್ಗೆ ಕೂಡ ತುಂಬ ಕ್ಯಾಲ್ಕುಲೇಟಾಗಿ ಇರ್ತೀರಿ. ಆರನೇ ಮನೇಲಿ ಏನಾದರೂ ಬುಧ ಗ್ರಹ ಇದ್ದಾಗ ತುಂಬ ಕ್ಯಾಲ್ಕುಲೇಟ್ ಆಗಿ ಶತ್ರುಗಳ ಬಗ್ಗೆ, ದಹನದ ಬಗ್ಗೆ ಯೋಚಿಸ್ಬೋದು. ಶತ್ರುಗಳನ್ನ ಯಾವ ಥರ ಒಂದು ಮಣಿಸಬೇಕಂತ ಲೆಕ್ಕಾಚಾರವಾಗಿ ಥಿಂಕ್ ಮಾಡ್ತೀರಿ. ಮತ್ತು ಕಾನೂನು ವಿಷಯದಲ್ಲೂ ಕೂಡ ತುಂಬ ಲೆಕ್ಕಾಚಾರವಾಗಿ ಹೆಜ್ಜೆಗೆ ಹೆಜ್ಜೆ ಇಡ್ತೀರಿ. ಏಳನೇ ಮನೆಯಲ್ಲಿ ಬುಧ ಇದ್ದಾಗ ಮ್ಯಾರೇಜ್ ಲೈಫ್ ಬಗ್ಗೆ ತುಂಬ ಲೆಕ್ಕಾಚಾರ ಬುದ್ಧಿ ಇರ್ತದೆ. ಮ್ಯಾರೇಜ್ ಆಗುವಾಗ ತುಂಬ ಒಂದು ಕ್ಯಾಲ್ಕುಲೇಟಿವ್ ಮಾಡಿ ಮ್ಯಾರೇಜ್ ಆಗ್ತೀರಿ, ಸುಮ್ಮ ಸುಮ್ಮನೆ ಮ್ಯಾರೇಜ್ ಆಗೋಲ್ಲ. ಬಿಸ್ನೆಸ್ಸಲ್ಲಂತೂ ಪಕ್ಕಾ ಇದು ಲೆಕ್ಕಾಚಾರ ಬುದ್ಧಿ ಕೊಡ್ತದೆ. ಬಿಸ್ನೆಸ್ಸಲ್ಲಿ ನೀವು ಏನಾದರೂ ಸೆವೆಂತಲ್ಲಿ ಏನಾದರೂ ಬುಧ ಇದ್ದರೆ ಬಿಸ್ನೆಸ್ಸಲ್ಲಿ ಪಕ್ಕಾ ಸಕ್ಸಸ್ ಆಗ್ತೀರಿ. ಎಂಟು ಮನೇಲಿ ಬುಧ ಇದ್ದರೆ ಈ ಕಷ್ಟ ನಷ್ಟಗಳ ಬಗ್ಗೆ ಲೆಕ್ಕಾಚಾರ ಇರ್ತದೆ ನಿಮಗೆ. ನಿಮಗೆ ಬರುವಂಥ ಒಂದು ಕಷ್ಟ ನಷ್ಟಗಳ ಬಗ್ಗೆ ಲೆಕ್ಕಾಚಾರ ಇರ್ತದೆ. ಒಂಬತ್ತರಲ್ಲಿ ಏನಾದರೂ ಬುಧ ಗ್ರಹ ಇದ್ದರೆ ಲಾಂಗ್ ಟ್ರಾವೆಲ್ ಮಾಡೋಕೆ ತುಂಬ ಒಂದು ಲೆಕ್ಕಾಚಾರ ಮಾಡಿ ಟ್ರಾವೆಲ್ ಮಾಡ್ತೀರಿ. ತಂದೆಯ ಬಗ್ಗೆ ತುಂಬ ಕ್ಯಾಲ್ಕುಲೇಟಿವ್ ಮೈಂಡ್ ಇರ್ತದೆ. ಧರ್ಮ ಧಾರ್ಮಿಕದ ಬಗ್ಗೆ ಕ್ಯಾಲ್ಕುಲೇಟಿವ್ ಮೈಂಡ್, ಧರ್ಮ ಧಾರ್ಮಿಕತೆಯನ್ನು ಈಸಿಯಾಗಿ ಒಪ್ಪಲ್ಲ, ತುಂಬ ತುಂಬ ಒಂದು ಲೆಕ್ಕಾಚಾರವಾಗಿ ತಗೋತೀರಿ. ಟೆಂತಲ್ಲಿ ಏನಾದರೂ ಬುಧ ಗ್ರಹ ಇದ್ದರೆ ನೀವು ಜಾಬ್ ಕ್ಷೇತ್ರದಲ್ಲಿ ತುಂಬ ಒಂದು ಕ್ಯಾಲ್ಕುಲೇಟಿವ್ ಆಗಿರ್ತೀರಿ, ತುಂಬ ಒಂದು ಥಿಂಕ್ ಮಾಡಿ ಜಾಬ್ ಕ್ಷೇತ್ರದಲ್ಲಿ ಸಕ್ಸಸ್ ಆಗ್ತೀರಿ. ಸೋಷಿಯಲ್ ಆಗಿ ಕೂಡ ತುಂಬ ಚೆನ್ನಾಗಿ ಬರಿತೀರಿ. 11ನೇ ಮನೇಲಿ ಏನಾದರೂ ಬುಧ ಗ್ರಹ ಇದ್ದರೆ ನೀವು ಫ್ರೆಂಡ್ಸ್ ಬಗ್ಗೆ ತುಂಬ ಲೆಕ್ಕಾಚಾರ ಬುದ್ಧಿ ಹೊಂದಿರ್ತೀರಿ. ನಿಮ್ಮ ಒಂದು ಫ್ರೆಂಡ್ಸ್ ಬಗ್ಗೆ, ಬಿಸ್ನೆಸ್ ಬಗ್ಗೆ ಕೂಡ ಲೆಕ್ಕಾಚಾರ ಇರ್ತದೆ. 12ರಲ್ಲಿ ಏನಾದರೂ ಬುಧ ಗ್ರಹ ಇದ್ದರೆ ಫಾರಿನ್ ಟ್ರಾವೆಲ್ ಬಗ್ಗೆ ತುಂಬ ಲೆಕ್ಕಾಚಾರವಾಗಿ ಥಿಂಕ್ ಮಾಡ್ತೀರಿ. ಇದು ಬುಧ ಮತ್ತು ಬುಧ ಇರುವಂಥ ಒಂದು ರಾಶಿಯ ಪ್ರಕಾರ ಲೆಕ್ಕಾಚಾರ ಬುದ್ಧಿ. ನಿಮಗೆ ಜಾತಕ ವಿಶ್ಲೇಷಣೆ ಮಾಡಬೇಕಾದ್ರೆ ನಮ್ಮದು ವಾಟ್ಸಪ್ ಸಂಖ್ಯೆ ಅಥವಾ ಕಾಲ್ ನಂಬರ್ 7090637934. ಈ ನಂಬರ್ಗೆ ವಾಟ್ಸಪ್ ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೀನಿ. ನೆಕ್ಸ್ಟ್ ಬೇರೆ ಒಂದು ತಿಳಿಸಿಕೊಡ್ತೀನಿ. ನಮಸ್ಕಾರ.